ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ಕೃಷ್ಣಾರ್ಜುನರಿಬ್ಬರು ನರನಾರಾಯಣರ ಅವತಾರವೆಂಬುದನ್ನು ಸೂಚಿಸಿ ಕರ್ಣನನ್ನು ನಿಂದಿಸುತ್ತಾ ಯುದ್ಧ ಪ್ರಯತ್ನದಿಂದ ಕೌರವರಿಗೆ ವಿನಾಶವು ಸಿದ್ಧವೆಂದು ಹೇಳಿದುದು ಎಂಬ ನಲವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಅರ್ಜುನನು ಹೇಳಿದ ಮಾತುಗಳನ್ನು ಧೃತರಾಷ್ಟ್ರನಿಗೆ ಹೇಳಿ ಮುಗಿಸಿದ ಮೇಲೆ ಭೀಷ್ಮನು ಎಲ್ಲ ರಾಜರು ಕೇಳುವಂತೆ ಹೀಗೆಂದು ಹೇಳಿದನು. ರಾಜರೇ, ಕೇಳಿರಿ. ಹಿಂದೊಮ್ಮೆ ಬೃಹಸ್ಪತಿಯು ಶುಕ್ರಾಚಾರ್ಯನು ಬ್ರಹ್ಮನ ಬಳಿಯಲ್ಲಿದ್ದರು. ಆಗ ಇಂದ್ರನನ್ನು ಮುಂದಿಟ್ಟುಕೊಂಡು ಎಲ್ಲ ದೇವತೆಗಳು, ಅಗ್ನಿಯು, ವಸುಗಳು, ಆದಿತ್ಯರು, ಸಾಧ್ಯರು, ಸಪ್ತರ್ಷಿಗಳು, ವಿಶ್ವಾವಸು ಮೊದಲಾದ ಗಂಧರ್ವರು, ಅಪ್ಸರಸ್ಸುಗಳು ಎಲ್ಲರೂ ಬ್ರಹ್ಮಸಭೆಯಲ್ಲಿ ನೆರೆದಿದ್ದರು. ಲೋಕಪಿತಾಮಹನೆನಿಸಿಕೊಂಡು ಎಲ್ಲರಿಗೂ ಹಿರಿಯನಾದ ಬ್ರಹ್ಮನಿಗೆ ಬಹಳ ಭಯಭಕ್ತಿಯಿಂದ ನಮಸ್ಕರಿಸಿ ಅವನ ಸುತ್ತಲೂ ಕುಳಿತಿದ್ದರು. ಹೀಗೆ ಎಲ್ಲರೂ ನೆರೆದಿದ್ದ ಕಾಲದಲ್ಲಿ ಅವರೆಲ್ಲರ ತೇಜಸ್ಸನ್ನು ಮನಸ್ಸನ್ನು ಆಕರ್ಷಿಸುವಂತಿರುವ ಅದ್ಭುತ ತೇಜಸ್ಸಿನೊಡನೆ ದೇವತೆಗಳಲ್ಲಿ ಮೊದಲನೆಯವರೆನಿಸಿಕೊಂಡ ನರನಾರಾಯಣರೆಂಬ ಮಹರ್ಷಿಗಳಿಬ್ಬರು ಬ್ರಹ್ಮದೇವನನ್ನು ಉಚಿತ ಗೌರವಾದಿಗಳಿಂದ ಸಮ್ಮಾನಿಸದೆ ಆ ಸಭೆಯಿಂದ ಹೊರಗೆ ಹೋಗುತ್ತಿದ್ದರು. ಆಗ ಬೃಹಸ್ಪತಿಯು ಅವರಿಬ್ಬರ ದಿವ್ಯ ತೇಜಸ್ಸನ್ನು ನೋಡಿ ಭ್ರಾಂತನಾಗಿ ಬ್ರಹ್ಮದೇವನನ್ನು ಕುರಿತು, ದೇವ, ಯಾರಿವರು ಈ ಸಭೆಯಲ್ಲಿ ನಿನಗೂ ನಮಸ್ಕರಿಸದೆ ಹೋಗುತ್ತಿರುವರು? ಅವರ ಸಂಗತಿಯನ್ನು ನಮಗೆ ತಿಳಿಸಬೇಕು ಎಂದನು. ಆಗ ಬ್ರಹ್ಮನು, ಆಚಾರ್ಯ, ಇವರಿಬ್ಬರು ನರನಾರಾಯಣರೆಂಬ ತಪಸ್ವಿಗಳು. ತಮ್ಮ ತಪಸ್ಸಿನಿಂದ ಭೂಮಿ ಆಕಾಶಗಳೆರಡನ್ನು ಬೆಳಗುವಂತೆ ಜ್ವಲಿಸುತ್ತಿರುವರು. ಪ್ರಿಯ ದರ್ಶನವುಳ್ಳವರು, ಮಹಾಬಲಾಢ್ಯರು, ನಮ್ಮೆಲ್ಲರನ್ನೂ ಮೀರಿಸಿದವರು. ಇವರು ಬೇರೆ ಉತ್ತಮ ಲೋಕದಿಂದ ಈಗಲೇ ಇಲ್ಲಿಗೆ ಬಂದರು. ತಮ್ಮ ತಪಸ್ಸಿನಿಂದ ಅದ್ಭುತ ಶಕ್ತಿಯನ್ನು ಪರಾಕ್ರಮವನ್ನು ಪಡೆದವರು. ಅವರು ಯಾವಾಗಲೂ ತಮ್ಮ ಕಾರ್ಯಗಳಿಂದ ಲೋಕವನ್ನು ಸಂತೋಷಗೊಳಿಸತಕ್ಕವರು. ದೇವ ಗಂಧರ್ವಾದಿಗಳಿಗೂ ಪೂಜ್ಯರು. ಒಂದೇ ಅಂಶವನ್ನು ಎರಡಾಗಿ ವಿಭಾಗಿಸಿಕೊಂಡು ರಾಕ್ಷಸ ವಿನಾಶಕ್ಕಾಗಿ ಎರಡು ವ್ಯಕ್ತಿಗಳಾಗಿರುವರು. ಇವರಿಬ್ಬರು ಮಹಾಪ್ರಾಜ್ಞರು ಎಂದನು. ಓ ರಾಜರೇ, ಈ ಮಾತನ್ನು ಕೇಳಿದೊಡನೆ ಅಲ್ಲಿದ್ದ ದೇವೇಂದ್ರನು ಸಮಸ್ತ ದೇವಗಣಗಳೊಡನೆ ಬೃಹಸ್ಪತಿಯನ್ನು ಮುಂದಿಟ್ಟುಕೊಂಡು ಆ ನರನಾರಾಯಣರಿಬ್ಬರು ತಪಸ್ಸು ಮಾಡುತ್ತಿದ್ದ ಸ್ಥಳಕ್ಕೆ ಬಂದನು. ಒಮ್ಮೆ ದೇವಾಸುರ ಯುದ್ಧದಲ್ಲಿ ದೇವತೆಗಳಿಗೆ ಅಪಾಯ ಭಯವುಂಟಾದಾಗ ಇಂದ್ರನು ಆ ನರನಾರಾಯಣರ ಬಳಿಯಲ್ಲಿ ವರಗಳನ್ನು ಪ್ರಾರ್ಥಿಸಿದನು. ಆ ಮಹರ್ಷಿಗಳು ಇಂದ್ರನಲ್ಲಿ ಪ್ರಸನ್ನರಾಗಿ ಅವನಿಗೆ ಇಷ್ಟ ವರಗಳನ್ನು ಕೊಡುವುದಾಗಿ ವಾಗ್ದಾನವನ್ನು ಮಾಡಿದ ಮೇಲೆ ತಮಗೆ ದಾನವರೊಡನೆ ಯುದ್ಧದಲ್ಲಿ ಸಹಾಯ ಮಾಡಬೇಕೆಂದು ಕೇಳಿಕೊಂಡನು. ಇವರು ಸಹಾಯ ಮಾಡುವುದಾಗಿ ಒಪ್ಪಿದರು. ಇವರ ಸಹಾಯ ಬಲದಿಂದಲೇ ಇಂದ್ರನು ದೈತ್ಯ ದಾನವರನ್ನೆಲ್ಲ ಜಯಿಸಿದನು. ನರನೆಂಬುವನೇ ಹಿಂದೆ ಇಂದ್ರನ ಯುದ್ಧದಲ್ಲಿ ಪೌಲೋಮರೆಂದು ಕಾಲಖಂಜರೆಂದು ಕರೆಯಲ್ಪಡುವ ಲಕ್ಷೋಪಲಕ್ಷ ದೈತ್ಯರನ್ನು ಕೊಂದನು ಮತ್ತು ನಿರಂಕುಶ ಸಂಚಾರವುಳ್ಳ ರಥದಲ್ಲಿ ಕುಳಿತು ತನ್ನನ್ನು ನುಂಗಬೇಕೆಂದು ಬಂದ ಜಂಭಾಸುರನನ್ನು ಕೊಂದವನು ಇವನೇ. ಹಿಂದೆ ಸಮುದ್ರದ ಆಚೆಗಿರುವ ಹಿರಣ್ಯಪುರವೆಂಬ ದೈತ್ಯ ನಗರವನ್ನು ಮುತ್ತಿ ಅಲ್ಲಿದ್ದ ಅರವತ್ತು ಸಾವಿರ ಮಂದಿ ನಿವಾತ ಕವಚರನ್ನು ಕೊಂದು ಆ ಪಟ್ಟಣವನ್ನು ಧ್ವಂಸ ಮಾಡಿದವನು ಈತನೇ. ಈ ವಿಧವಾಗಿ ಇವನು ದೇವೇಂದ್ರನಿಗೆ ಸಹಾಯ ಮಾಡಿದುದಲ್ಲದೆ ಖಾಂಡವವನ ದಹನ ಕಾಲದಲ್ಲಿ ಸಮಸ್ತ ದೇವತೆಗಳೊಡಗೂಡಿದ ಇಂದ್ರನನ್ನು ಜಯಿಸಿ ಅಗ್ನಿಯನ್ನು ತೃಪ್ತಿಗೊಳಿಸಿದನು. ಇದರಂತೆಯೇ ಇವನಿಗೆ ಅರ್ಧ ದೇಹದಂತಿರುವ ನಾರಾಯಣನು ಕೂಡ ಈ ಲೋಕದಲ್ಲಿ ಅಸಂಖ್ಯಾತರಾದ ದೈತ್ಯ ದಾನವರನ್ನು ಕೊಂದನು. ಮಹಾವೀರ್ಯವುಳ್ಳ ನರನಾರಾಯಣರೆಂಬ ಪೂರ್ವದ ದೇವತೆಗಳೇ ಈಗ ಕೃಷ್ಣಾರ್ಜುನರೆಂಬ ಹೆಸರಿನಿಂದ ಅವತರಿಸಿ ಒಂದಾಗಿ ಸೇರಿರುವರೆಂದು ಕೇಳುವೆ ಕೇಳುವೆವು. ಮನುಷ್ಯ ಲೋಕದಲ್ಲಿ ಇಂದ್ರಾದಿ ದೇವತೆಗಳಿಗೂ ಇವರು ದುರ್ಜಯರು. ಶ್ರೀಕೃಷ್ಣನೇ ಆ ನಾರಾಯಣನು, ಅರ್ಜುನನೇ ನರನು. ಒಂದೇ ಆತ್ಮವು ಎರಡಾಗಿ ಈ ಕೃಷ್ಣಾರ್ಜುನ ರೂಪದಿಂದ ಕಾಣುತ್ತಿರುವುದೆಂದು ತಿಳಿಯಿರಿ. ಈ ಮಹಾತ್ಮರಿಬ್ಬರು ಸ್ವಶಕ್ತಿಯಿಂದ ಅಕ್ಷಯಗಳಾದ ಅನೇಕ ಲೋಕಗಳಲ್ಲಿ ತಡೆಯಿಲ್ಲದೆ ಸಂಚರಿಸಬಲ್ಲರು. ಯುದ್ಧ ಸಮಯವು ಬಂದಾಗ ದುಷ್ಟ ನಿಗ್ರಹಕ್ಕಾಗಿ ತಿರುಗಿ ತಿರುಗಿ ಅವತರಿಸುತ್ತಿರುವರು. ಇವರಿಗೆ ಈ ಲೋಕ ಸಂಚಾರ ಶಕ್ತಿಯು ಅವರ ಸತ್ಕರ್ಮ ಬಲದಿಂದಲೇ ಉಂಟಾದುದು. ಇದನ್ನೇ ನಾರದನು ಹೇಳಿರುವನು. ಇದರ ಮೇಲೆಯೇ ವೇದಜ್ಞನಾದ ನಾರದನು ವೃಷ್ಣಿಗಳಿಗೆ ಕರ್ಮ ಪ್ರಾಧಾನ್ಯವನ್ನು ಉಪದೇಶಿಸಿದನು. ಓ ದುರ್ಯೋಧನ, ಶಂಖಚಕ್ರ ಗದಾಧಾರಿಯಾದ ಆ ಶ್ರೀಕೃಷ್ಣನೊಡನೆ ಭಯಂಕರವಾದ ಗಾಂಡೀವ ಧನುಸ್ಸನ್ನು ಅಸ್ತ್ರಗಳನ್ನು ಹಿಡಿದು ನಿನ್ನೆದಿರಾಗಿ ನಿಂತ ಅರ್ಜುನನನ್ನು ನೀನು ಯಾವಾಗ ನೋಡುವೆಯೋ ಆಗ ನಿನಗೆ ಈಗ ನಾನು ಹೇಳುವ ಮಾತು ನೆನಪಿಗೆ ಬಾರದೆ ಹೋಗದು. ಮಹಾತ್ಮರು ಸನಾತನ ಮಹರ್ಷಿಗಳು ಆದ ಇಬ್ಬರು, ಅಂದರೆ ಕೃಷ್ಣ ಅರ್ಜುನರಿಬ್ಬರು ಒಂದೇ ರಥದಲ್ಲಿ ಕುಳಿತು ಯುದ್ಧಕ್ಕೆ ಎದುರಾಗುವುದನ್ನು ನೋಡಿದಾಗ ನೀನು ನನ್ನ ಮಾತನ್ನು ಸ್ಮರಿಸಿಕೊಳ್ಳುವೆ. ವತ್ಸ ದುರ್ಯೋಧನ, ಈಗ ನನ್ನ ಮಾತನ್ನು ನೀನು ಕೇಳದೆ ಹೋದ ಪಕ್ಷದಲ್ಲಿ ಕೌರವರಿಗೆ ಉಳಿಗಾಲವಿಲ್ಲ. ನಿನ್ನ ಬುದ್ಧಿಯಾದರೂ ಧರ್ಮ ಅರ್ಥಗಳೆರಡನ್ನೂ ಬಿಟ್ಟು ವಿಪರೀತವಾಗಿ ಪ್ರವರ್ತಿಸುತ್ತಿದೆ. ಈಗಲೂ ನಿನ್ನ ಹಿತವಾದ ಈಗಲೂ ನನ್ನ ಹಿತವಾದವನ್ನು ನೀನು ಕೇಳದೇ ಇದ್ದರೆ ನಿನ್ನ ಕಡೆಯವರನೇಕರು ಸತ್ತ ಸುದ್ದಿಯನ್ನು ನೀನು ಕೇಳುವುದು ನಿಶ್ಚಯವು.
ಕುರುಗಳೆಲ್ಲರೂ ನಿನ್ನನ್ನು ಹಿಂಬಾಲಿಸುತ್ತಿರುವರು. ನೀನು ನಿನ್ನ ದುರ್ಮಂತ್ರಿಗಳಾದ ಮೂವರ ದುರ್ಬೋಧನೆಯನ್ನೇ ಕೇಳುತ್ತಿರುವೆ. ಹೀನ ಜಾತಿಯವನೆನಿಸಿಕೊಂಡು ಪರಶುರಾಮನ ಶಾಪಕ್ಕೊಳಗಾದ ಕರ್ಣನೊಬ್ಬನು, ಜೂಜುಗಾರನಾದ ಶಕುನಿಯೊಬ್ಬನು, ಮಹಾಪಾಪಶೀಲನೂ ಅಲ್ಪನೂ ಆದ ದುಶ್ಯಾಸನನೆಂಬ ನಿನ್ನ ತಮ್ಮನೊಬ್ಬನು. ಈ ಮೂವರ ಮಾತುಗಳೇ ನಿನಗೆ ಪ್ರಮಾಣವು ಎಂದನು. ಆಗ ಕರ್ಣನು ಭೀಷ್ಮನನ್ನು ನೋಡಿ, ಓ ಪಿತಾಮಹ, ನಿನಗೆ ಎಷ್ಟು ವಯಸ್ಸಾಗಿದ್ದು ನೀನು ಇಂತಹ ಮಾತನ್ನಾಡಬಾರದು. ನನ್ನನ್ನು ಹೀನ ಜಾತಿಯವನೆಂದು ಹೇಳುವೆಯಾ? ನಾನು ಕ್ಷತ್ರ ಧರ್ಮದಲ್ಲಿಯೇ ಇರತಕ್ಕವನು, ಎಂದಿಗೂ ಸ್ವಧರ್ಮವನ್ನು ತಪ್ಪಿ ನಡೆದವನಲ್ಲ. ನನ್ನನ್ನು ಹೀಗೆ ನಿಂದಿಸುವುದಕ್ಕೆ ನನ್ನಲ್ಲಿ ನೀನು ನೋಡಿದ ನೀಚ ಕಾರ್ಯವೇನಿದೆ? ನಾನು ನಿರ್ದೋಷಿ ಎಂಬುದನ್ನು, ನನ್ನಲ್ಲಿ ಸ್ವಲ್ಪವಾದರೂ ತಪ್ಪಿಲ್ಲವೆಂಬುದನ್ನು ಈ ಧೃತರಾಷ್ಟ್ರ ಪುತ್ರರು ಚೆನ್ನಾಗಿ ಬಲ್ಲರು. ಈ ದುರ್ಯೋಧನನಲ್ಲಿ ನಾನು ಲವ ಮಾತ್ರವೂ ತಪ್ಪಿ ನಡೆದವನಲ್ಲ. ಭೀಷ್ಮಾಚಾರ್ಯ, ನಾನು ಈ ದುರ್ಯೋಧನನಿಗಾಗಿ ನನ್ನ ಸರ್ವ ಪ್ರಯತ್ನದಿಂದಲೂ ಮುಂದಿನ ಯುದ್ಧದಲ್ಲಿ ಆ ಪಾಂಡವರೆಲ್ಲರನ್ನು ಕೊಂದೇ ಕೊಲ್ಲುವೆನು. ವಿವೇಕಿಯಾದ ಯಾವನು ತಾನೇ ಮೊದಲೊಮ್ಮೆ ತಮಗೆ ದ್ವೇಷಿಗಳಾದವರಲ್ಲಿ ತಿರುಗಿ ಸಂಧಿಯನ್ನು ಬಯಸುವರು. ಧೃತರಾಷ್ಟ್ರನಿಗೂ ಅದಕ್ಕಿಂತಲೂ ವಿಶೇಷವಾಗಿ ಈ ದುರ್ಯೋಧನನಿಗೂ ಪ್ರಿಯವಾವುದೋ ಅದೆಲ್ಲವನ್ನು ನಡೆಸಬೇಕಾದುದು ನನ್ನ ಕರ್ತವ್ಯವು. ಏಕೆಂದರೆ ಕೌರವ ರಾಜ್ಯವು ಈಗ ಇವರಿಗೆ ಸ್ಥಿರಪಟ್ಟಿದೆಯಲ್ಲವೇ ಎಂದನು. ಕರ್ಣನು ಹೇಳಿದ ಮಾತನ್ನು ಕೇಳಿ ಭೀಷ್ಮನು ತಿರುಗಿ ಧೃತರಾಷ್ಟ್ರನನ್ನು ಕುರಿತು, ಮಹಾರಾಜ, ಈ ಕರ್ಣನೇನೋ ಯಾವಾಗಲೂ ಪಾಂಡವರನ್ನು ತಾನು ಕೊಲ್ಲುವುದಾಗಿ ತನ್ನ ಪರಾಕ್ರಮವನ್ನು ಕೊಚ್ಚಿಕೊಳ್ಳುತ್ತಿರುವನು. ಆದರೇನು, ಮಹಾತ್ಮರಾದ ಆ ಪಾಂಡವರ ಒಂದು ಕಲಾ ಮಾತ್ರಕ್ಕೂ ಇವನು ಸಾಟಿಯಲ್ಲ. ದುರ್ಬುದ್ಧಿಯುಳ್ಳ ಈ ಸೂತಪುತ್ರನಿಂದಲೇ ನಿನ್ನ ಎಲ್ಲಾ ಮಕ್ಕಳ ಬುದ್ಧಿಯು ಕೆಟ್ಟು ಹೋಗಿ ಅವರು ದುರ್ಮಾರ್ಗದಲ್ಲಿ ಪ್ರವರ್ತಿಸುತ್ತಿರುವರು. ಮಂದಬುದ್ಧಿಯುಳ್ಳ ನಿನ್ನ ಮಗನಾದ ದುರ್ಯೋಧನನು ಈ ಕರ್ಣನನ್ನು ನಂಬಿಕೊಂಡೇ ದೇವಕುಮಾರರು ಮಹಾವೀರರು ಆದ ಪಾಂಡವರನ್ನು ಅನೇಕ ವಿಧದಲ್ಲಿ ಅವಮಾನಗೊಳಿಸಿರುವನು. ಓ ಮಹಾರಾಜ, ಆ ಪಾಂಡವರು ಒಟ್ಟಾಗಿ ಸೇರಿಯಾಗಲಿ, ಅವರಲ್ಲಿ ಒಬ್ಬೊಬ್ಬರೇ ಪ್ರತ್ಯೇಕವಾಗಿಯಾಗಲಿ ನಡೆಸಿದ ಕಾರ್ಯಗಳಂತೆ ದುಷ್ಕರವಾದ ಯಾವುದಾದರೂ ಒಂದು ಕಾರ್ಯವನ್ನು ಈ ಸೂತಪುತ್ರನು ಇದುವರೆಗೆ ನಡೆಸಿದುದುಂಟೆ? ಹಿಂದೆ ವಿರಾಟ ನಗರದಲ್ಲಿ ತನ್ನ ಕಣ್ಣಿದಿರಾಗಿಯೇ ಅರ್ಜುನನು ನನ್ನ ತನ್ನ ತಮ್ಮನು ಹತನಾಗಿ ಬಿದ್ದುದನ್ನು ನೋಡಿ ಇವನು ಮಾಡಿದುದೇನು? ಅಂದರೆ ಕರ್ಣನ ತಮ್ಮನು ಹತನಾಗಿ ಬಿದ್ದಾಗ ಅವನು ಮಾಡಿದುದೇನು? ಈ ಪಾಂಡವರಲ್ಲಿಯೇ ಎಲ್ಲರೂ ಮಹಾಸ್ತ್ರಗಳನ್ನು ಬಲ್ಲವರು. ಸಮಸ್ತ ದೇವತೆಗಳ ಐಶ್ವರ್ಯವನ್ನಾದರೂ ಅಲಕ್ಷ್ಯ ಮಾಡುವ ಮಾಡಿರುವರೇ ಅಲಕ್ಷ್ಯ ಮಾಡಿಬಿಡುವರೇ ಹೊರತು ಜಯವನ್ನು ಮಾತ್ರ ಬಿಡುವವರಲ್ಲ. ಅದೇ ವಿರಾಟ ನಗರದಲ್ಲಿ ಕೌರವರೆಲ್ಲರೂ ಕೂಡಿರುವಾಗಲೇ ಧನಂಜಯನು ಅವರನ್ನೆಲ್ಲ ಬಡಿದು ಅವರ ಮೈಮೇಲಿದ್ದ ಬಟ್ಟೆಗಳನ್ನು ಕಿತ್ತುಕೊಂಡು ಹೋದನಲ್ಲವೇ? ಆಗ ಈ ಕರ್ಣನು ಅಲ್ಲಿ ಇರಲಿಲ್ಲವೇನು?
ಅದಲ್ಲದೆ ನಿನ್ನ ಮಗನಾದ ದುರ್ಯೋಧನನು ಘೋಷಯಾತ್ರೆಯ ನೆವದಿಂದ ಅರಣ್ಯದಲ್ಲಿ ಪಾಂಡವರನ್ನು ಕೆಣಕುವುದಕ್ಕಾಗಿ ಹೋದಾಗ ಗಂಧರ್ವರು ಅವನನ್ನು ಸೆರೆಹಿಡಿದುಕೊಂಡು ಹೋಗಲಿಲ್ಲವೇ? ಈಗ ಗೂಳಿಯಂತೆ ಹೆಮ್ಮೆಯಿಂದ ಕೂಗಿಕೊಳ್ಳುವ ಕರ್ಣನು ಆಗ ಎಲ್ಲಿದ್ದನು? ಈ ಗನ್ ಆ ಗಂಧರ್ವರು ಅವಳಿ ಮಕ್ಕಳಾದ ಆ ನಕುಲ ಸಹದೇವರೊಡನೆಯೇ ಯುದ್ಧಕ್ಕೆ ನಿಲ್ಲಲಾರದೆ ಪರಾಜಿತರಾದರು. ಅಂತಹವರನ್ನು ಜಯಿಸಲಾರದೆ ಹೋದ ಈ ಕರ್ಣನು ಈಗ ಬಾಯಿಗೆ ಬಂದಂತೆ ಸುಳ್ಳು ಸುಳ್ಳಾಗಿ ಬೊಗಳಿ ತನ್ನ ಜಂಬವನ್ನು ಹೇಳಿಕೊಳ್ಳುತ್ತಿರುವನು. ಧರ್ಮ ಅರ್ಥಗಳೆರಡಕ್ಕೂ ವೈರಿಯಾದ ಈತನ ಮಾತುಗಳೇ ನಿನ್ನ ಮಗನಿಗೆ ಪ್ರಿಯವಾಗಿವೆ. ಮಹಾರಾಜ, ನಿನಗೆ ಕ್ಷೇಮ ಉಂಟಾಗಲಿ ಎಂದನು. ಭೀಷ್ಮನು ಈ ಮಾತನ್ನು ಮುಗಿಸಿದೊಡನೆ ದ್ರೋಣಾಚಾರ್ಯನು ಧೃತರಾಷ್ಟ್ರನನ್ನು ನೋಡಿ ಗೌರವಪೂರ್ವಕವಾಗಿ, ಮಹಾರಾಜ, ಭರತ ಕುಲಕ್ಕೆಲ್ಲ ಮೇಲೆನಿಸಿದ ಈ ಭೀಷ್ಮಾಚಾರ್ಯನು ಹೇಳಿದಂತೆ ನಡೆಸು. ಬರೀ ಗರ್ವದಿಂದ ಹೆಮ್ಮೆ ಕೊಚ್ಚಿಕೊಳ್ಳುವವರ ಮಾತಿಗೆ ಕಿವಿಗೊಡಬೇಡ. ಈಗ ಯುದ್ಧಕ್ಕಿಂತಲೂ ಪಾಂಡವರೊಡನೆ ಸಂಧಿಯೇ ಒಳ್ಳೆಯದೆಂದು ನನಗೂ ತೋರುತ್ತಿದೆ. ಅರ್ಜುನನು ಯಾವ ಯಾವ ಮಾತನ್ನು ಹೇಳಿದುದಾಗಿ ಈಗ ಸಂಜಯನು ಇಲ್ಲಿ ನಮಗೆ ಬಂದು ತಿಳಿಸಿದನು, ಅದರಂತೆಯೇ ಅವನು ಎಲ್ಲವನ್ನೂ ನಡೆಸುವನೆಂದೇ ನನಗೂ ಚೆನ್ನಾಗಿ ನಂಬಿಕೆಯಿದೆ. ಮೂರು ಲೋಕಗಳಲ್ಲಿಯೂ ಆ ಅರ್ಜುನನಿಗೆ ಸಮಾನನಾದ ಧನುರ್ಧಾರಿಯು ಬೇರೊಬ್ಬನಿಲ್ಲ ಎಂದನು. ಭೀಷ್ಮ ದ್ರೋಣರಿಬ್ಬರು ಸಾರವತ್ತಾದ ಈ ಹಿತವಾದಗಳನ್ನು ಹೇಳಿದರು. ಧೃತರಾಷ್ಟ್ರನು ಅವೊಂದನ್ನು ಲಕ್ಷ್ಯ ಮಾಡದೆ ತಿರುಗಿ ಸಂಜಯನನ್ನು ಕುರಿತು ಪಾಂಡವರ ಸಂಗತಿ ಏನೆಂದು ಪ್ರಶ್ನೆ ಮಾಡತೊಡಗಿದನು. ಧೃತರಾಷ್ಟ್ರನು ಹೀಗೆ ಭೀಷ್ಮ ದ್ರೋಣರ ಮಾತನ್ನು ಲಕ್ಷ್ಯ ಮಾಡದೆ ಹೋದುದನ್ನು ನೋಡಿ ಕೌರವರಿಗೆ ಆಗಲೇ ತಮ್ಮ ಜೀವಿತದಲ್ಲಿ ನಿರಾಶೆ ಹುಟ್ಟಿತು. ಇದು ನಲವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.